ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಭಕ್ತಿ ಆಡಿಯೋ ಮತ್ತು ವಿಡಿಯೋ ಸಮರ್ಪಿಸುವ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರದ ಸ್ವಾಗತ. ಇವತ್ತಿನ ಈ ನಮ್ಮ ರಾಶಿ ಭವಿಷ್ಯ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋರು ಪ್ರೊಫೆಸರ್ ಟಿ ಆರ್ Vijayakumar ಅವರು. ಇವರು ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಜ್ಯೋತಿಷ್ಯ ಬೋಧನೆ ಮತ್ತು ಕನ್ಸಲ್ಟೆಂಟ್ ಸಮಾಲೋಚನೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮಸ್ಕಾರ ವಿಜಯಕುಮಾರ್ ಅವರಿಗೆ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಈಗ ತುಲಾ ರಾಶಿಯವರಿಗೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭವಿಷ್ಯ ಹೇಗಿದೆ, ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ? ಗುರುಗಳೇ, ದಯವಿಟ್ಟು ಈ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಹೇಗಿರುತ್ತೆ ತಿಳಿಸ್ತೀರಾ?
ನೋಡಿ, ತುಲಾ ರಾಶಿಯವರಿಗೆ ಈ ತಿಂಗಳಲ್ಲಿ ಅಂದರೆ ಫೆಬ್ರವರಿ ತಿಂಗಳಲ್ಲಿ ರವಿಯು ಅಶುಭ ಸ್ಥಾನದಲ್ಲೇ ಸಂಚಾರ ಮಾಡ್ತಾ ಇರ್ತಾನೆ. ಅಂದರೆ ಈ ತಿಂಗಳ ಹದಿನಾಲ್ಕರವರೆಗೂ ಚತುರ್ಥ ಅಂದರೆ ನಾಲ್ಕರಲ್ಲೂ ನಂತರ ಪಂಚಮದಲ್ಲೂ ಸಂಚಾರ ಮಾಡೋದ್ರಿಂದ, ಹಾಗೆ ತುಲಾ ರಾಶಿಗೆ ಬಾಧಕಾಧಿಪತಿಯೂ ರವಿಯೇ ಆಗಿರೋದ್ರಿಂದ, ಹಾಗೆ ಲಾಭಾಧಿಪತಿಯೂ ರವಿಯೇ ಆಗಿರೋದ್ರಿಂದ ಲಾಭಗಳಲ್ಲಿ ಕೆಲವೊಂದು ತೊಂದರೆಗಳನ್ನು ಅನುಭವಿಸಬೇಕಾಗಿ ಬರುವಂಥ ಅವಕಾಶಗಳು ಕಂಡು ಬರ್ತಾ ಇದೆ. ಹಾಗೆ ವಿಶೇಷವಾಗಿ ಮೊಣಕಾಲಿನ ಸ್ಥಿತಿ, ಮೊಣಕಾಲಿನ ಕೆಳಭಾಗಗಳಲ್ಲಿ ತೊಂದರೆಗಳುಂಟಾಗುತ್ತೆ. ಈ ತಿಂಗಳು ಆ ಒಂದು ಎರಡು ಭಾಗಗಳನ್ನು ಎಚ್ಚರಿಕೆಯಿಂದ ನೋಡ್ಕೊಳ್ಳೋದು ಸೂಕ್ತ ಅಂತಲೇ ಹೇಳ್ಬೋದು. ಹಾಗೆ ತಾರೀಕು ಐದರ ಐದರವರೆಗೂ ಕುಜಗ್ರಹವು ಉತ್ತಮ ಸ್ಥಾನದಲ್ಲೇ ಸಂಚಾರ ಮಾಡ್ತಾ ಇರುತ್ತೆ. ಅಂದರೆ ಕುಜಗ್ರಹದಿಂದ ಏನಪ್ಪ ಇವರಿಗೆ ಅನುಕೂಲಕರ ಅಂದರೆ ತುಲಾ ರಾಶಿಯವರಿಗೆ ವಿವಾಹಾಧಿಕಾರಿಗಳು, ಭೂಮಿ ಪ್ರಾಪ್ತಿ, ಮಂಗಳ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ. ಅದನ್ನು ಐದನೇ ತಾರೀಕು ಒಳಗಡೆ ಮಾಡ್ಕೊಳ್ಳೋದು ಸೂಕ್ತ ಅಂತ ಹೇಳ್ಬೋದು. ಹಾಗೆ ವ್ಯಾಪಾರಸ್ಥರಿಗೆಲ್ಲ ಇಪ್ಪತ್ತನೇ ತಾರೀಕುವರೆಗೂ ಉತ್ತಮವಾದಂಥದ್ದು, ಅಂದರೆ ಉತ್ತಮ ವ್ಯಾಪಾರ ಲಾಭಗಳು ಗಳಿಸುವಂಥ ದಿನಗಳಾಗಿರುತ್ತೆ. ಹಾಗೆ ಶುಕ್ರಗ್ರಹವು ತಿಂಗಳ ಪೂರ್ತಿ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ವಿವಾಹಾದಿ ಕಾರ್ಯಗಳಿಗೆ, ಮಂಗಳ ಕಾರ್ಯಗಳಿಗೆ ಪುಷ್ಟಿ ಕೊಡುವಂತಹ ತಿಂಗಳಾಗಿರೋದ್ರಿಂದ ಈ ತಿಂಗಳು ಉತ್ತಮವಾದಂಥ ಒಂದು ರಿಸಲ್ಟನ್ನು ಅಂದರೆ ಶುಭ ಕಾರ್ಯಗಳಲ್ಲಿ ಪಡೀಲಿಕ್ಕೆ ಅವಕಾಶ ಇದೆ. ಇನ್ನು ಗುರುವು ಸಹ ಸಪೋರ್ಟಾಗಿ ಸಪ್ತಮದಲ್ಲೇ ಸಂಚಾರ ಮಾಡ್ತಾ ಇದೆ, ಅಂದರೆ ಗುರುಬಲ ಇದೆ ಅಂತ ಅರ್ಥ. ಈ ಗುರುಬಲ ಏನಪ್ಪ ಅಂದರೆ ಮಂಗಳ ಕಾರ್ಯಗಳನ್ನ ಮಾಡಲಿಕ್ಕೆ ಹಾಗೆ ಲಾಭಗಳನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ. ಆದರೆ ಶನಿ ಪಂಚಮದ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಈ ಪಂಚಮ ಶನಿ ಅಂತ ಹೇಳ್ತೀವಿ. ಈ ಪಂಚಮ ಶನಿ ಒಂದು ಅನಾನುಕೂಲಗಳು ಅಂದರೆ ವಿಶೇಷವಾಗಿ ಮಕ್ಕಳಿಗೆ ಸಂಬಂಧಪಟ್ಟಂಥ ಕೆಲವೊಂದು ತೊಂದರೆಗಳು ಉಂಟಾಗ್ಬೋದು. ಅಂದರೆ ನಿಮ್ಮ ನಿಮ್ಮ ಮಕ್ಕಳಿಗೆ ಯಾವುದಾದ್ರೂ ಸಣ್ಣ ಪುಟ್ಟ ಆಘಾತಗಳು ಉಂಟಾಗ್ಬೋದು, ಅಥವಾ ಮಕ್ಕಳಿಗೆ ಹೆಚ್ಚಿನ ಖರ್ಚು ಮಾಡುವಂಥ ಒಂದು ಸಂದರ್ಭಗಳು ಕೂಡಿ ಬರುತ್ತೆ. ಹಾಗೆ ಉದ್ಯೋಗ ಕ್ಷೇತ್ರದಲ್ಲೂ ಸಹ ಕೆಲವೊಂದು ಕಿರಿಕಿರಿಗಳು ಉಂಟಾಗುವಂಥ ಸಂದರ್ಭಗಳಿರುತ್ತೆ. ಹಾಗೆ ರಾಹು ಆರರಲ್ಲಿ ವಿಶೇಷವಾದಂಥ ಲಾಭವನ್ನು ತಂದುಕೊಡ್ತಾನೆ. ಕೇತು ಹನ್ನೆರಡರಲ್ಲಿರೋದ್ರಿಂದ ನೀವು ತೀರ್ಥಯಾತ್ರೆಗಳಿಗೆ ಹೆಚ್ಚಿನ ಖರ್ಚು ಮಾಡುವಂಥ ಅವಕಾಶಗಳು ಕಂಡುಬರ್ತವೆ.
ಮಕ್ಕಳ ವಿದ್ಯಾಭ್ಯಾಸ ಹೇಗಿರುತ್ತೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ಹಾಂ, ಮಕ್ಕಳ ವಿದ್ಯಾಭ್ಯಾಸ ನೋಡಿ, ಬುಧಗ್ರಹ ಉತ್ತಮವಾದಂಥ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುತ್ತೆ ಮೊದಲ ಒಂದು ಇಪ್ಪತ್ತು ದಿನಗಳು. ಆದ್ದರಿಂದ ಬುಧಗ್ರಹ ಮತ್ತು ಗುರುಬಲನೂ ಇದೆ ಇವರಿಗೆ, ಆದ್ದರಿಂದ ಎಕ್ಸಲೆಂಟ್ ಅಂತ ಹೇಳ್ಬೋದು. ಯಾರೆಲ್ಲ ತುಲಾರಾಶಿಯಲ್ಲಿ ಜನಿಸಿದ್ದಾರೆ ಅವರಿಗೆ ವಿದ್ಯಾಭ್ಯಾಸ ಪರಿಪೂರ್ಣವಾಗುತ್ತೆ. ಹಾಗೆ ಉನ್ನತ ವಿದ್ಯಾಭ್ಯಾಸ ಇರ್ಬೋದು, ಅಥವಾ ವಿದೇಶದಲ್ಲಿ ಅಥವಾ ಸ್ವದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವಂಥ ಯೋಗಗಳು ಇರೋದರಿಂದ ಪ್ರಯತ್ನ ಪಟ್ಟು ಹೆಚ್ಚಿನ ಯಶಸ್ಸನ್ನು ಪಡೆದುಕೊಳ್ಳಿ.
ವಿವಾಹದ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ವಿವಾಹಕ್ಕೆ ಅಂದರೆ ಇದು ಎಕ್ಸಲೆಂಟ್ ಅಂತಲೇ ಹೇಳ್ಬೋದು. ಅಂದರೆ ಈ ತಿಂಗಳು ಅತ್ಯಂತ ಶುಭದಾಯಕವಾದಂಥ ಮಾಸ. ಕಾರಣ ಆಲ್ರೆಡಿ ಅವರಿಗೆ ಗುರುಬಲ ಬಂದಿದೆ. ಏಪ್ರಿಲ್ ಮೂವತ್ತನೇ ತಾರೀಕುವರೆಗೂ ಗುರುಬಲ ಇರುತ್ತೆ. ಜೊತೆಗೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಶುಕ್ರಬಲವೂ ಸಹ ಕೂಡಿ ಬಂದಿದೆ. ಅಂದರೆ ವಿವಾಹಕ್ಕೆ ಕಾರಕ ಶುಕ್ರ, ಹಾಗೆ ತುಲಾರಾಶಿಗೆ ಅಧಿಪತಿನೂ ಶುಕ್ರನೇ ಆಗಿರೋದ್ರಿಂದ ಇವರಿಗೆ ವಿವಾಹ ಕಾರ್ಯಗಳು ಹಂಡ್ರೆಡ್ ಪರ್ಸೆಂಟು ಜರುಗುತ್ತೆ. ಅಂದರೆ ಪ್ರಯತ್ನ ಪಡಿ ನೀವು ವಿವಾಹ ಕಾರ್ಯಗಳನ್ನ ಮಾಡ್ಕೊಳ್ಳೋದಕ್ಕೆ, ವಿವಾಹ ನಂತರದ ಸುಖವನ್ನು ಅನುಭವಿಸೋದಕ್ಕೆ ಅತ್ಯುತ್ತಮವಾದಂಥ ಮಾಸ ಅಂತಲೇ ಹೇಳ್ಬೋದು.
ಈ ರಾಶಿಯ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ತಿಳಿಸ್ಕೊಡ್ತೀರಾ ಗುರುಗಳೇ?
ಉದ್ಯೋಗ ವ್ಯವಹಾರಗಳು ಉತ್ತಮವಾಗಿದೆ. ಯಾಕೆಂದರೆ ಗುರುಬಲ ಇದೆ, ಪ್ರಮೋಷನ್ ಸಿಗುತ್ತೆ, ಲಾಭ ಸಿಗುತ್ತೆ. ಆದರೆ ಪಂಚಮ ಶನಿ ಇರೋದ್ರಿಂದ ಸ್ವಲ್ಪ ಕಿರಿಕಿರಿನೂ ಜೊತೆ ಜೊತೆಗೆ ಇರುತ್ತೆ. ಅದರಿಂದ ಕಿರಿಕಿರಿದೆ ಅಂದ್ಬಿಟ್ಟು ಪ್ರಮೋಷನ್ ತೆಗೆದುಕೊಳ್ದಿರ ಇರುವಂಥದ್ದಾಗಲಿ, ಅಥವಾ ಒಂದು ಹೊಸ ಉದ್ಯೋಗ ಪ್ರಾರಂಭ ಮಾಡಿದಾಗ ಆರಂಭದಲ್ಲಿ ಅಡಚಣೆಗಳು ಬರ್ತವೆ, ಆದ್ದರಿಂದ ಹಿಮ್ಮೆಟ್ಟೋದಾಗಲಿ ಆಗದಿರ ಧೈರ್ಯವಾಗಿ ಮುಂದುವರೆದದ್ದೇ ಆದರೆ ಉದ್ಯೋಗ ಕ್ಷೇತ್ರದಲ್ಲಿ ಯಶಸ್ಸನ್ನು ಪಡೀಲಿಕ್ಕೆ ಅವಕಾಶಗಳಿದ್ದಾವೆ.
ಕೋರ್ಟು ಕಚೇರಿ ವ್ಯವಹಾರಗಳ ಬಗ್ಗೆ ಏನೆಲ್ಲ ಆಗ್ಬೋದು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಕೋರ್ಟ್ ಕಚೇರಿ ಅಂತ ಬಂದರೆ ಕುಜನಿಂದ ಅನುಕೂಲ ಆಗಬೇಕು. ಆ ಕುಜಗ್ರಹವು ಮೂರ ಐದನೇ ತಾರೀಕುವರೆಗೂ ಮಾತ್ರ ಉತ್ತಮ ಸ್ಥಾನದಲ್ಲಿರುತ್ತೆ. ಅಂದರೆ ಫೆಬ್ರವರಿ ಐದರ ಒಳಗೆ ಏನಾದರೂ ಇವರ ಕೋರ್ಟು ಕಚೇರಿಗಳಲ್ಲಿ ಪರಿಣಾಮಗಳು ಉಂಟಾದರೆ, ಅಂದರೆ ಜಡ್ಜ್ಮೆಂಟ್ ಬಂದರೆ ಒಂದು ಒಳ್ಳೆಯ ರಿಸಲ್ಟ್ಗಳು ಇವರು ಪಡೀಲಿಕ್ಕೆ, ಜಯ ಸಾಧಿಸಲಿಕ್ಕೆ ಅನುಕೂಲ ಆಗುತ್ತೆ. ಆದರೆ ಐದನೇ ತಾರೀಕಿನ ನಂತರ ಅಷ್ಟೊಂದು ಶುಭದಾಯಕವಾಗಿ ಕಾಣ್ತಾ ಇಲ್ಲ.
ಈ ರಾಶಿಯವರಿಗೆ ಶುಭ ದಿನಗಳು ಮತ್ತು ಅಶುಭ ದಿನಗಳು ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ನೋಡಿ, ತುಲಾ ರಾಶಿಯವರಿಗೆ ನಾವು ಅಶುಭ ದಿನ ಅಂತ ಬಂದಾಗ ಸಾಮಾನ್ಯವಾಗಿ ಅಷ್ಟಮ ಚಂದ್ರ ಅಂತ ಹೇಳ್ತೀವಿ. ಅಷ್ಟಮ ಚಂದ್ರದ ದಿನಗಳು ಅಂದರೆ ತಾರೀಕು ಹದಿನೇಳು ಮತ್ತು ಹದಿನೆಂಟು. ಅಂದರೆ ಈ ತಿಂಗಳ ಹದಿನೇಳು ಹದಿನೆಂಟನ್ನು ನಿಮ್ಮ ಎಲ್ಲ ಶುಭ ಕಾರ್ಯಗಳಿಗೆ ಅವಾಯ್ಡ್ ಮಾಡಿ, ಅಂದರೆ ವರ್ಜ್ಯ ಮಾಡೋದು ಒಳ್ಳೆಯದು. ಹಾಗೆ ಶುಭ ದಿನಗಳು ಬಂದರೆ ಅಂದರೆ ಚಂದ್ರಬಲ ಇರುವಂಥ ದಿನಗಳು, ಎರಡು, ಏಳು, ಹನ್ನೆರಡು, ಹದಿನಾಲ್ಕು, ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೈದು ಮತ್ತು ಇಪ್ಪತ್ತೊಂಬತ್ತನೇ ದಿನಾಂಕಗಳು ಚಂದ್ರಬಲ ಇದ್ದು ನಿಮ್ಮ ಕೆಲಸ ಕಾರ್ಯಗಳು ಕೈಗೂಡೋದಕ್ಕೆ ಶುಭ ದಿನಗಳಾಗಿದ್ದಾವೆ.
ಈ ರಾಶಿಯವರು ಮಾಡಿಕೊಳ್ಬೇಕಾದಂಥ ಪರಿಹಾರಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಪರಿಹಾರದ ಕಡೆ ಗಮನ ಹರಿಸೋದಾದರೆ ನಾವು, ಯಾಕಂದರೆ ಈ ತಿಂಗಳು ಪೂರ್ತಿ ರವಿಯಿಂದ ಅಶುಭವಾಗಿರುತ್ತೆ. ಅಂದರೆ ರವಿ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇಲ್ಲ. ಆದಿತ್ಯ ಹೃದಯ ಪಠನೆ ಮಾಡ್ಕೊಳ್ಳಿ. ಹಾಗೆ ಸೂರ್ಯ ನಮಸ್ಕಾರವನ್ನು ಮಾಡುವಂಥದ್ದು, ಅಂದರೆ ಸೂರ್ಯೋದಯದ ಸಮಯದಲ್ಲಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಸೂರ್ಯ ಮಂತ್ರದೊಂದಿಗೆ ಸೂರ್ಯ ನಮಸ್ಕಾರವನ್ನು ಮಾಡ್ಕೊಳ್ಳಿ. ಹಾಗೆ ಕುಜಗ್ರಹವು ಐದನೇ ತಾರೀಕಿನ ನಂತರ ಅಶುಭ ಸ್ಥಾನದಲ್ಲಿರೋದ್ರಿಂದ ಪಂಚಾಮೃತ ಅಭಿಷೇಕ ಸುಬ್ರಹ್ಮಣ್ಯರಿಗೆ ಒಂದು ಮಂಗಳವಾರ ಮಾಡಿಸ್ಕೊಳ್ಳಿ, ಅನುಕೂಲ ಆಗುತ್ತೆ. ಹಾಗೆ ಶನಿಗ್ರಹವು ಪಂಚಮ ಶನಿ ನಡೀತಾ ಇದೆ, ಆದ್ದರಿಂದ ಒಂದು ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಮಾಡಿಸ್ಕೊಳ್ಳೋದು ಬಹಳ ಸೂಕ್ತ. ಹಾಗೆ ಕೇತು ಗ್ರಹವು ಹನ್ನೆರಡರಲ್ಲಿರೋದ್ರಿಂದ ನೀವು ತೀರ್ಥಯಾತ್ರೆಗಳಿಗೆ ಹೆಚ್ಚು ಖರ್ಚು ಮಾಡ್ತೀರಾ ಅಂತ ಹೇಳಿದೆ. ಆದ್ದರಿಂದ ಒಂದು ಗಣಪತಿಗೆ ಒಂದು ಅಂದರೆ ವಿನಾಯಕನಿಗೆ ಅಭಿಷೇಕ ಮಾಡಿಸ್ಕೊಳ್ಳೋದ್ರಿಂದ ಹೆಚ್ಚಿನ ಉತ್ತಮವಾದಂಥ ಫಲಗಳನ್ನು ಪಡಿಬೋದು. ಹಾಗೆ ತುಲಾ ರಾಶಿಯವರು ರಾಶಿಯಾಧಿಪತಿಯಾದಂಥ ಶುಕ್ರನ ಮಂತ್ರ ಓಂ ಶುಂ ಶುಕ್ರಾಯ ನಮಃ, ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸ್ತಾ ಬನ್ನಿ, ಹೆಚ್ಚಿನ ಅನುಕೂಲಗಳನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಇತರೆ ವಿಷಯಗಳು ಅಂತ ಬಂದಾಗ ಈ ತಿಂಗಳಲ್ಲಿ ವಿಶೇಷವಾಗಿ ಗುರುವಾರ ಪುಷ್ಯ ನಕ್ಷತ್ರದ ಸಂಯೋಗ ಅಂತ ಹೇಳ್ತೀವಿ. ಇದಕ್ಕೆ ಗುರು ಪುಷ್ಯ ಯೋಗ ಅಂತೇಳಿ. ಅಂದರೆ ಇದು ಏನಕ್ಕಪ್ಪ ಅಷ್ಟೊಂದು ಪ್ರಾಮುಖ್ಯತೆ ಅಂದರೆ, ಈ ದಿನ ಮಾಡಿದಂಥ ಯಾವುದೇ ಕೆಲಸ ಕಾರ್ಯಗಳು ಯಶಸ್ಸನ್ನು ಪಡೀತವೆ ಅಂಥೇಳಿ. ಯಾವುದೇ ರೀತಿಯಾದಂಥ ಏನು ಅಂದರೆ, ನಾವೊಂದು ನಾಮಕರಣ ಇರ್ಬೋದು, ಅಥವಾ ಭೂಮಿಗೆ ಸಂಬಂಧಿಸಿದ ಒಂದು ರಿಜಿಸ್ಟ್ರೇಷನ್ ಇರ್ಬೋದು, ಅಥವಾ ಮನೆ ಗೃಹ ಪ್ರವೇಶ ಇರ್ಬೋದು. ಈ ರೀತಿಯಾದಂಥ ಯಾವುದೇ ರೀತಿಯಾದಂಥ ಒಂದು ಚಟುವಟಿಕೆ ಅಂದರೆ ವಿವಾಹವೊಂದನ್ನು ಬಿಟ್ಟು ಅಂತ ಹೇಳ್ತೀವಿ. ಉಳಿದೆಲ್ಲ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ನಡೀತವೆ. ಆದರೆ ಈ ಗುರುಪುಷ್ಯ ಯೋಗ ಇರುವಂಥ ದಿನ ಅಂದರೆ ಇಪ್ಪತ್ತೆರಡರಂದು, ಈ ತ ಈ ಫೆಬ್ರವರಿ ತಿಂಗಳ ಇಪ್ಪತ್ತೆರಡು ಗುರುವಾರ ಇದೆ. ಆ ದಿವಸ ಗುರುಪುಷ್ಯ ಯೋಗ ಇದೆ. ಈ ದಿನವನ್ನು ತಾವು ಸದುಪಯೋಗ ಪಡಿಸ್ಕೊಳ್ಳಿ.
ಧನ್ಯವಾದಗಳು ಗುರುಗಳೇ.
ನಮಸ್ಕಾರ.